ಉಪದೇಶಾಮೃತವನ್ನು ಕರುಣಿಸಿರುವ ಅಫ್ಜಲ್ಪುರದ ಶಟಸ್ಥಲ ಬ್ರಹ್ಮಿ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಸ್ವಾಮೀಜಿಯವರ, ಹಿರೇಜೇವರ್ಗಿಯ ಶಟಸ್ಥಲ ಬ್ರಹ್ಮಿ ಗುರು ಜಯಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರ, ಹಿರಿಯರು ಈ ಎಲ್ಲ ಪರಿವಾರವನ್ನ ತಮ್ಮ ಕಾಯಿಕ ನಿಷ್ಠೆ, ಲಿಂಗ ಪೂಜೆ, ಲಿಂಗೈಕ್ಯ ಶಾಂತವೀರ ಮಳೇಂದ್ರ ಶಿವಾಚಾರ್ಯರು ಹಾಕಿಕೊಟ್ಟಂತಹ ಹಾದಿಯೊಳಗೆ ಬೆಳೆದು ಪರಿವಾರವನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದಂತಹ ಹಿರಿಯ ಜೀವ ವೇದಮೂರ್ತಿ ಸಿದ್ದಯ್ಯ ಸ್ವಾಮಿ ಹಿರೇಮಠರವರೇ, ಉಪಸ್ಥಿತ ಅರುಣ್ ಕುಮಾರ್ ಪಾಟೀಲ್ ರವರೇ, ನಿತಿನ್ ಗುತ್ತೇದಾರ್ ಅವರೇ, ಮನ್ಸೂರ್ ಪಟೇಲ್ ಅವರೇ, ರಜಾಕ್ ಪಟೇಲ್ ಅವರೇ, ಹಿರೇಮಠ ಪರಿವಾರದ ಒಂದರ್ಥದೊಳಗೆ ಶಾಸ್ತ್ರದಲ್ಲಿ ಸಪ್ತ ಮಾತೃಕೆಯರು ಅಂತೀವಿ ನಾವು. ಸಪ್ತ ಪಿತೃಗಳಾಗಿ ಪರಿವಾರವನ್ನು ಮುನ್ನಡೆಸಿದಂತಹ ಆ ಪೀಳಿಗೆಯಲ್ಲಿ ಬೆಳೆದಂತ ನಮ್ಮ ಕರ್ಜಿಗೆ ಸಿದ್ದಯ್ಯ ಸ್ವಾಮಿ ಹಿರೇಮಠರವರೇ, ಆ ಪರಿವಾರದ ಎಲ್ಲ ಬಂಧು ಬಾಂಧವರೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಜೆಸ್ಕಾಂ MD ಅವರಾದಂತಹ ಕೃಷ್ಣ ವಾಜಪೇಯಿ ಅವರೇ, ಉತ್ತರ ಪ್ರದೇಶದಿಂದ ಆಗಮಿಸಿರುವಂತಹ ಹಿರಿಯ IAS ಅಧಿಕಾರಿಗಳು ಅಮೋದ್ ಕುಮಾರ್ ಅವರೇ, ಅವರಿಗೆ ವಿಶೇಷವಾದ ಮಾರ್ಗದರ್ಶನವನ್ನು ನೀಡಿ ಅತ್ಯಂತ ಶ್ರೇಷ್ಠ IAS ಅಧಿಕಾರಿಯನ್ನಾಗಿ ರೂಪಿಸಿರುವಂತಹ ಅವರ ಕೈಡಿಯಲ್ಲಿ ಬೆಳೆದಿರುವಂತಹ ಹಿರೇಮಠ ಪರಿವಾರದ ಸುಪುತ್ರ ರತ್ನ ಡಾಕ್ಟರ್ ರಾಜಶೇಖರ್ ಹಿರೇಮಠರವರೇ, ಸಂಗಯ್ಯ ಸ್ವಾಮಿ ಹಾಗೂ ಅವರ ಎಲ್ಲ ಶಾಸ್ತ್ರಿ ಬಳಗವೇ, ಸಂಗೀತ ಕಲಾ ಬಳಗವೇ, ನಿರೂಪಕರೇ, ಪತ್ರಿಕಾ ಬಳಗದವರೇ, ಆಗಮಿಸಿದ ಎಲ್ಲ ಭಕ್ತ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಸೇರಿದಂತೆ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳ ಸಿದ್ಧರು, ಜಗನ್ಮಾತೆ ಗೌರಿದೇವಿ ಅನಂತ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದೆ.
ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ. ಎಲ್ಲರ ವ್ಯವಹಾರ, ವ್ಯಾಪಾರ, ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧು ವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನಾಪೇಕ್ಷಿ ದಂಪತಿಗಳಿಗೆ ದೇಶಭಕ್ತ, ವಿದ್ಯಾ ವಿನಯ, ಸಂಸ್ಕಾರವಂತ, ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ. ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನುವುದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಹಾರೈಸ್ತಕ್ಕಂಥವರಾಗಿದ್ದೇವೆ. ಮಾತೋಶ್ರೀ ಲಿಂಗೈಕ್ಯ ಸುಗಲಾಬಾಯಿಯವರ 5ನೇ ವರ್ಷದ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮದ ಅಂಗವಾಗಿ ಹಿರೇಮಠ ಪರಿವಾರದವರು ಬಹಳ ಭವ್ಯವಾದ ಅಮೃತ ಶಿಲಾ ಮಂಟಪವನ್ನು ನಿರ್ಮಾಣ ಮಾಡಿ ಅದರ ಮೇಲೆ ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿರುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ. ನಮ್ಮ ಸ್ವಾಮೀಜಿಯವರು ಮಾತನಾಡಿದರು. ಇವತ್ತು ವಿಶೇಷವಾಗಿ ನಮ್ಮ ನಿರೂಪಕರು ಹೇಳ್ತಾ ಇದ್ರು, ಶಿಕ್ಷಕರ ದಿನಾಚರಣೆ. ಈ ಜಗತ್ತಿನ ಮೊದಲ ಶಿಕ್ಷಕಿನೂ ಕೂಡ ತಾಯಿನೇ, ನಮ್ಮೆಲ್ಲರ ಮೊದಲ ಶಿಕ್ಷಕಿನೂ ಕೂಡ ತಾಯಿನೇ. ಕನ್ನಡದೊಳಗ ಬಹಳ ಪ್ರಚಲಿತದಲ್ಲಿರುವಂತ ಮಾತು, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ನಾವೆಲ್ಲ ಧನ್ಯರು ಅನ್ನುವಂಥ ಮಾತು ಬರ್ತದೆ. ಇನ್ನೂ ಒಂದು ಗಾದೆ ಮಾತು ಬಹಳ ಚೆನ್ನಾಗಿ ಹೇಳ್ತಾರೆ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಅದನ್ನ ಸಂಸ್ಕೃತದೊಳಗೆ ಬಹಳ ಚೆನ್ನಾಗಿ ಹೇಳ್ತಾರೆ, ಮಾತಾ ಸಮಂ ನಾಸ್ತಿ ಪೋಷಣಂ. ಮಕ್ಕಳನ್ನ ಲಾಲನೆ ಪಾಲನೆ ಪೋಷಣೆ ಕೇವಲ ಜನ್ಮ ಕೊಡೋದಷ್ಟೇ ಅಲ್ಲ, ಹೊತ್ತು ಹೆತ್ತು ಆ ಮಕ್ಕಳನ್ನ ಇಡೀ ಜಗತ್ತಿಗೆ ಒಂದು ಭವಿಷ್ಯದ ಪ್ರಜೆಗಳನ್ನಾಗಿ, ನಾಗರಿಕರನ್ನಾಗಿ, ಸಭ್ಯತೆಯ ಕುರುಹನ್ನಾಗಿ, ಆ ವ್ಯಕ್ತಿತ್ವವನ್ನ ಪರಿಣಾಮಕಾರಿಯಾಗಿ ರೂಪಿಸುವಂತಹ ಒಂದು ಮಹಾತ್ಯಾಗಿ ಯಾರು ಅಂದ್ರೆ ಹೆತ್ತ ತಾಯಿ ಅನ್ನುವಂಥದ್ದನ್ನು ಯಾರು ಕೂಡ ಮರಿಬಾರದು. ಅದಕ್ಕೆ ಶಾಸ್ತ್ರದೊಳಗೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಕರೆದ್ರು. ಯಾರಿಗೂ ಸ್ವರ್ಗದ ಸಮಾನವಾದ ಸ್ಥಾನವನ್ನು ಕೊಡ್ಲಿಲ್ಲ, ಕೇವಲ ಇಬ್ಬರಿಗೆ ಮಾತ್ರ ಕೊಟ್ಟರು. ಜನ್ಮ ಕೊಟ್ಟ ತಾಯಿ, ಅನ್ನ ಕೊಡತಕ್ಕಂಥ ಭೂಮಿ ತಾಯಿ, ಇವರಿಬ್ಬರಿಗೆ ಆ ಸ್ಥಾನ ಇದೆ. ಅದಕ್ಕೆ ಹೆಣ್ಣಿಗೂ ಕ್ಷಮೆಯ ಧರಿತ್ರಿ ಅಂತಾರೆ, ಈ ಭೂಮಿಗೂ ಕೂಡ ಕ್ಷಮೆಯ ಧರಿತ್ರಿ ಅಂತ ಕರೀತಾರೆ.
ತಾಯಿ ಸ್ಥಾನದ ಬಹಳ ದೊಡ್ಡದು. ನೀವೆಲ್ಲ ಇಲ್ಲಿ ಗಂಡು ಮಕ್ಕಳು ತಂದೆ ಅನಿಸ್ಕೊಂಡ್ರೆ ತುಂಬಾ ಜನ ಇದ್ರಿ. ಹೆಣ್ಮಕ್ಳನ್ನು ಸಾಮಾನ್ಯವಾಗಿ ಮಾತು ಜಾಸ್ತಿ ಮಾತಾಡ್ತಿರ್ತಾರೆ ಅನ್ನುವಂಥದ್ದನ್ನು ಕೇಳ್ತಿರ್ತೀರಿ. ಯಾಕಂದ್ರೆ ಮಾತೆ ಅನ್ನುವಂಥ ಪದದಲ್ಲೇ ಅರ್ಥ ಇದೆ. ಮಾತು ಕಲಿಸಿದಾಕೆ ಮಾತೆ. ಎರಡಕ್ಷರವನ್ನು ಕಲಿಸಿದವಳು ಅವಳೇ, ಇವ ಅಪ್ಪ ಅಂತ ಪರಿಚಯ ಮಾಡಿದವಳು ಅವಳೇ. ವಿಷಯ ವಸ್ತು ವ್ಯಕ್ತಿಗಳ ಚಿತ್ರಣವನ್ನ ಮನಸ್ಸಿಗೆ ಕಟ್ಟಿಕೊಟ್ಟು ಆ ಕಣ್ಣಿಗೆ ಮಾತುಗಳ ಮುಖಾಂತರವಾಗಿ ಬಾಯಿಯೊಳಗೆ ಆ ಮಗು ಆಡುವಂತ ತೊದಲು ನುಡಿಯನ್ನು ಕಲಿಸಿದಾಕಿನೂ ಕೂಡ ಮಾತೆ. ಹಿಂದೆ ಒಂದು ಸುಧಾ ವಾರಪತ್ರಿಕೆಯೊಳಗ ಒಬ್ಬ ವ್ಯಂಗ್ಯ ಚಿತ್ರ ಬರೆದಿದ್ರು, BR Lakshmanarao ಅಂತ ಕಾಣುತ್ತದೆ. ಒಂದು ಮೂರು ಚಿತ್ರಗಳಿದ್ವು. ಮೊದಲನೇ ಚಿತ್ರದೊಳಗೆ ಇಬ್ಬರು ಹೆಣ್ಮಕ್ಳು ಮಾತಾಡ್ತಾ ನಿಂತ್ಕೊಂಡಿದ್ರು. ಕೆಳಗಡೆ ಒಂದು ಚಿಕ್ಕದಾದ ಹೂವಿನ ಗಿಡ ಇತ್ತು. ಎರಡನೇ ಚಿತ್ರ ನೋಡಿದ್ವಿ, ಅವರಿಬ್ಬರು ಮಾತು ಮುಗಿದಿದ್ದಿಲ್ಲ, ಇನ್ನೂ ಮಾತಾಡ್ತಾ ಇದ್ರು. ಆ ಕೆಳಗಡೆ ಏನು ಹೂವಿನ ಸಣ್ಣ ಚಿತ್ರ ಬಿಡಿಸಿದ್ನಲ್ಲ, ಅದು ಸ್ವಲ್ಪ ಎತ್ತರ ಆಗಿತ್ತು, ಇನ್ನೂ ಮಾತು ಮುಗಿದಿದ್ದಿಲ್ಲ ಹೆಣ್ಮಕ್ಳು. ಮೂರನೇ ಚಿತ್ರ ನೋಡಿದ್ವಿ, ಅದರೊಳಗೆ ಇಬ್ಬರು ಹೆಣ್ಮಕ್ಳ ಚಿತ್ರ ಇತ್ತು. ಮೊದಲನೇ ಚಿತ್ರದಲ್ಲಿ ಕೆಳಗಡೆ ಇತ್ತು ಹೂವು, ಸ್ವಲ್ಪ ಎತ್ತರ ಆಗಿತ್ತು ಎರಡನೇ ಚಿತ್ರದೊಳಗೆ. ಮೂರನೇ ಚಿತ್ರದೊಳಗ ಇಬ್ಬರು ಜಡಿಯೊಳಗ ಬಳ್ಳಿಯಾಗಿ ಮ್ಯಾಲ ಹೂ ಬಿಟ್ಟಿತ್ತು, ಅವರಿಬ್ಬರು ಮಾತು ಮುಗಿದಿರ್ಲಿಲ್ಲ. ಎಷ್ಟು ಚೆನ್ನಾಗಿ ನಕ್ಕರಲ್ಲ ಗಂಡ್ಮಕ್ಳು. ಈಗ ನಿಮ್ ಕಡೆ ಬರ್ತೀವಿ. ಹೆಣ್ಮಕ್ಳು ಕೇವಲ ಮಾತುಗಳಿಗೆ ಮಾತ್ರ ಒಡತಿಯರಲ್ಲ. ನಿಮ್ಮ ಜೀವನದೊಳಗೆ ನಡೆದಂತ ಪ್ರಸಂಗ, ಮಗು ಬಹಳ ಚಿಕ್ಕದಿರ್ತದೆ, ನಿಮ್ಮದೇ ತಿಳ್ಕೊಳ್ರಿ, 6 ತಿಂಗಳು 7 ತಿಂಗಳು ಪಾಪನು ಏನೋ ಕೆಲಸ ಐತೆ ಅಂತ ತಂದೆ ಅನಿಸ್ಕೊಂಡ ಅವನ ಕೈಯಾಗ, ಅದು ಭಾನುವಾರ ರಜೆ ಇದ್ದ ದಿವಸ, ನಿಮ್ ಕೈಯಾಗ ಕೊಟ್ಟು ಹೋಗ್ತಾಳ ನಿಮ್ಮ ಹೆಂಡತಿ, ತೊಡಿ ಮೇಲೆ ಕುಡ್ಸ್ಕೊಂಡಿರ್ತೀರಿ. ಆಕಸ್ಮಿಕವಾಗಿ ಆ ಮಗು ಮಲವನ್ನು ಮೂತ್ರವನ್ನು ತಂದೆ ಅನಿಸ್ಕೊಂಡು ಏನ್ ಕುಡಿಸ್ಕೊಂಡಿರ್ತಾನಲ್ಲ ಆತನ ತೊಡೆ ಮೇಲೆ ಮಾಡಿಬಿಡ್ತದೆ. ಇಷ್ಟು ಜನ ಇಲ್ಲಿ ಮಕ್ಕಳು ಹಡದಂತ ತಂದೆಗಳಿದ್ರಲ್ಲ, ಹೆಂಡತಿಯನ್ನು ಕೂಗಿ ಕರೆಯದೆ ಯಾವುದೇ ಸಹಾಯವನ್ನು ಅಪೇಕ್ಷೆ ಮಾಡದೆ ಆ ಮಗುವಿನ ಎಲ್ಲಾ ತೊಳೆದು ಬಳದು ಬೇರೆ ಬಟ್ಟೆ ಹಾಕಿ ಮತ್ತೆ ಕುಂದ್ರಿಸ್ಕೊಂಡಂತ ತಂದೆಯರು ಯಾರಾದ್ರೂ ಇದ್ರ ಕೈ ಎತ್ತಿ ಹೇಳ್ರಿ ನೋಡೋಣ. ಮೂಲೆಯಲ್ಲಿ ಒಬ್ಬರು ಎತ್ತಿದಾರೆ, ಬಹುಶಃ ಹೆಂಡತಿಗೆ ಹೆದರಿ ಮಾಡಿರ್ಬೇಕು. ಈಗ ಪ್ರೀತಿ ಮಾಡೋರು ಅದಾರ ಬಿಡ್ರಿ. ಈಗೆಲ್ಲ ಕಂಡೀಷನ್, ಯಾಕಂದ್ರೆ ಸಮಾನ ಐತಿ. ಈಗ ನಾನೇನ್ ಮಾಡ್ತೀನಿ ನೀನು ಮಾಡೋನು ಅಂತ ಹೆಣ್ಮಕ್ಳು ಹುಟ್ಟ್ಯಾರ. ಈಗ ಯಾವಾಗ ಮಗು ಮಲಮೂತ್ರವನ್ನು ಮಾಡ್ತದ, ಎತ್ಕೊಂಡು ತಂದಿ ತೊಡಿ ಮೇಲೆ ಇರಂಗಿಲ್ಲ, ಅದು ಎರಡು ಕೈಯಾಗ ಜೋತಾಡಕ್ ಚಾಲು ಮಾಡ್ತದ. ಹೌದಲ್ಲ? ನಿಮ್ಮೆಲ್ಲರ ಅನುಭವನೇ ಇದು. ಜೋರಾಗಿ ಕೂಗಿ ಕರಿತೀರಿ, ಎಂತ ಚಲೋ ಚಲೋ ಹೆಸರು ಇರ್ತಾವ, ಏ ಬಾಯಿಲ್ಲಿ ಅಂತೀರಿ. ಯಾವಾಗ ಗಂಡನ ಧ್ವನಿ ಕೇಳ್ತದ, ಏರ್ ಧ್ವನಿಯೊಳಗ ಓಡಿ ಬರ್ತಾಳೆ, ಏನ್ ಮಾಡ್ತಿರ್ತಾಳ, ಕೈಗೆ ಹಿಟ್ಟತ್ತಿರ್ತದ, ಎಣ್ಣೆ ಹತ್ತಿರ್ತದ, ಮೊಸರು ಹತ್ತಿರ್ತದ, ಓಡಿ ಬಂದ್ ನೋಡ್ತಾಳ. ಕೊಟ್ಟಾಗ ಮಗು ತೊಡಿ ಮೇಲೆ ಇರ್ತದ. ಈಗ ಜೊತಾಡಕತ್ತೈತಿ ಎರಡು ಕೈಯವ. ತಗೋ ಇಲ್ಲಿ ನಿನ್ನ ಮಗ ಏನ್ ಮಾಡ್ಯಾನ ನೋಡಿ, ಇವನ ಮಗ ಅಲ್ಲಿ. ಗಂಡ್ಮಕ್ಳದೊಂದು ಸ್ವಭಾವ, ಮಗು ಚಂದ ಇರಬೇಕು, ಹೆಂಗ್ ಎತ್ಕೊಂಡ್ರು ಅಳ್ತಿರ್ಬಾರ್ದು, ಚಿಟ್ಟಂತ ಚೀರ್ತಿರ್ಬಾರ್ದು. ಸುಮ್ಮನ ಇದ್ರ ಓಣೆಲ್ಲ ಅಡ್ಡಾಡ್ಬಿಡ್ತಾನ ತಂದೆ ಅನ್ಸ್ಕೊಂಡ ಇವ ನನ್ನ ಮಗ ಅಂತ. ಅಳಕ್ ಚಾಲು ಮಾಡ್ತಪ್ಪ, ಎತ್ಕೊಂಡ್ ಕೂಡ್ಲೆ ಅಂದ್ರೆ ತಗೋ ನಿನ್ನ ಮಗನಂತ ಕೊಟ್ಟವ ಒಬ್ಬ ಹೋಗ. ಮಗು ನೋಡ್ತಾಳ, ನೇತಾಡಕತ್ತೈತಿ, ತಾನು ಯಾವ ರೇಷ್ಮೆ ಸೀರೆ ಉಟ್ಕೊಂಡನಿ, ಯಾವ ಬಟ್ಟೆ ಹಾಕೊಂಡನಿ, ಮಗು ಯಾವ ಸ್ಥಿತಿಯೊಳಗದ ಯಾವುದನ್ನೂ ಗಮನಿಸದೆ ಗಂಡನ ಕೈಯಿಂದ ಮಗು ಇಸ್ಕೋತಾಳೆ, ಅಪ್ಕೋತಾಳೆ, ಅಳುವಂತ ಮಗುವನ್ನ ಸಮಾಧಾನ ಮಾಡ್ತಾಳೆ, ಹೋಗಿ ಮಲಮೂತ್ರವನ್ನ ತೊಳಿತಾಳೆ. ಒಂದು ಸಲ ಅಲ್ಲ, ದಿನಕ್ಕೆ 60 ಸಲ ಮಾಡ್ಕೊಂಡ್ರು ಕೂಡ ಬೇಸರಿಸದೆ, ಕೋಪ ತಾಳದೆ, ಯಾವುದೇ ರೀತಿಯಾದ ರಾಗದ್ವೇಷಗಳಿಗೆ ಒಳಗಾಗದೆ ಆ ಮಗುವನ್ನ ಸ್ವಚ್ಛ ಮಾಡಿ ಮತ್ತೆ ಹೊಸ ಬಟ್ಟೆ ಹಾಕಿ ಮಗುವನ್ನ ಮುದ್ದಾಡುವಂತ ತ್ಯಾಗಿ, ಅತ್ಯಂತ ವಿರಾಗಿ, ಜೊತೆಗೆ ಮಮತಾಮಯಿ ಯಾರು ಅಂದ್ರೆ ನಮ್ಮೆಲ್ಲರ ಹೆತ್ತ ತಾಯಿ ಎನ್ನುವಂಥದ್ದನ್ನು ಯಾರು ಕೂಡ ಮರಿಬಾರದು. ನಾವಿವತ್ತು ಜಗದೊಳಾಗಿರ್ಬೋದು, ಈ ದೇಶದ ಪ್ರಧಾನಮಂತ್ರಿ ಇರ್ಬೋದು, ಹೆಣ್ಣೋ ಗಂಡೋ ಕಪ್ಪಗೋ ಬೆಳ್ಳಗೋ ಎತ್ತರನೋ ಉದ್ದನೋ ಯಾರೇ ಇರ್ಬೋದು, ಎಲ್ಲರಿಗೂ ಕೂಡ ಒಬ್ಬ ಹೆತ್ತ ತಾಯಿ ಇರ್ತಾಳೆ ಅನ್ನುವಂಥದ್ದನ್ನು ಯಾರು ಕೂಡ ಮರಿಬಾರದು. 9 ತಿಂಗಳು ತನ್ನ ಕರುಳು ಬಳ್ಳಿಯೊಳಗ ತನ್ನದೇ ಜೀವ ಅನ್ನುವಂಥ, ತನ್ನದೇ ಪ್ರಾಣ ಅನ್ನುವಂಥ ಭಾವದೊಳಗ ಕಾಪಿಟ್ಟುಕೊಂಡು ತನಗೇನೇ ಆದ್ರೂ ಕೂಡ ಒಳಗಿರುವಂತ ಗರ್ಭದಲ್ಲಿರುವಂತ ಮಗುವಿಗೆ ಏನೂ ಆಗಬಾರದು ಅನ್ನುವಂಥ ಬಹಳ ದೊಡ್ಡ ಗುಣ ಅದು ಹೆತ್ತ ತಾಯಿದು. ಅದಕ್ಕೆ ಹೇಳ್ತಾರೆ, ಜಗತ್ತಿನೊಳಗೆ ಯಾರ ಋಣವನ್ನಾದರೂ ತೀರಿಸುವುದಂತೆ, ಹೆತ್ತ ತಾಯಿ ಋಣ ಯಾವ ಕಾರಣಕ್ಕೂ ಕೂಡ ತೀರಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಬೇರೆ ಋಣಗಳನ್ನು ಅವರು ಬಲವಂತವಾಗಿ ತೀರಿಸ್ಕೊಳ್ತಾರೆ, ಆದ್ರೆ ತಾಯಿ ಋಣ ಸಾಧ್ಯ.